ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. Yes, ಇವತ್ತು ನಮ್ಮ ಮನೆಯಿಂದ ಹೊರಡ್ತಾ ಇದ್ದೀನಿ, ಮೈಸೂರಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ ಕರ್ಕೊಂಡು ಹೋಗೋದಕ್ಕೆ. ಮೈಸೂರಲ್ಲಿ ಸ್ವಲ್ಪ ಕೆಲಸ ಇದೆ, ಸ್ವಲ್ಪ ಶಾಪಿಂಗ್ ಇದೆ, ಸೊ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಎಸ್, ಇವಾಗ ಹೊರಡೋಣ, ಬಂದಿದ್ದಾರೆ ಆಲ್ರೆಡಿ. ಸೊ ನಮ್ಮ ಸಾರಾನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಇಷ್ಟು ದೂರ ಟ್ರಾವೆಲ್ ಮಾಡಿಸ್ತಾ ಇದ್ದೀವಿ.
ಹಾಂ, ತಗೋ ಹಿಡ್ಕೊ. ಸಾರಾ ಸುಡ್ತಾ ಇಲ್ವೇನೆ ಕಾ? ಹೋಗೋಣ. ಬಾಯ್ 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 ಬಾಯ್. ಬರ್ತೀನಿ ಕಣಪ್ಪ, ಬಾಯ್.
ಎಸ್, ಮೈಸೂರಿಗೆ ರೀಚ್ ಆದ್ವಿ. ಮಾರ್ನಿಂಗೇ ಬರಬೇಕು, ಬೇಗ ಬರಬೇಕು ಅಂದ್ಕೊಂಡು, because ತುಂಬ ಶಾಪಿಂಗ್ ಇತ್ತು. ಬಟ್ ಬೇಗ ಬರೋಕ್ಕೆ ಆಗಲಿಲ್ಲ, ಮಧ್ಯಾಹ್ನನೇ ಆಗಿಬಿಡ್ತು. ಹಂಗಾಗಿ ಸರಿಯಾಗಿ ಏನೂ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ. ಇದ್ದಿದ್ದು ಸ್ವಲ್ಪ ಟೈಮು ಅಷ್ಟರಲ್ಲಿ ಏನಾಗುತ್ತೆ, ಏನು ಇಂಪಾರ್ಟೆಂಟ್ ಇತ್ತು ಅದನ್ನೆಲ್ಲ ತೊಗೊಂಡ್ವಿ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಬರೋಣ ಅಂತ ಸ್ವಲ್ಪ ಪರ್ಚೇಸ್ ಮಾಡಿದ್ದೀನಿ ಅಷ್ಟೇ.
ಎಸ್, ಮನೆಗೆ ಬಂದ್ವಿ. ನನ್ನ ಫೋನಲ್ಲಿ ಚಾರ್ಜೇ ಇರಲಿಲ್ಲ, ಒಂದು 3 ಪಾಯಿಂಟ್ ಇತ್ತು, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಮೈಸೂರಲ್ಲಿ. ಸೊ ಇವಾಗ ಟೈಮ್ ಬಂದು 6:30 ಆಗಿದೆ. ಸೊ ಇವಾಗ ಬಂದ್ವಿ ಮನೆಗೆ. ಸೊ ಮನೆಯೆಲ್ಲ ಫುಲ್ ಕ್ಲೀನ್ ಇದೆ. ಕಾಫಿ ಮಾಡಿಕೊಂಡು ಕುಡ್ಕೊಂಡು ಇವಾಗ ನಾನು ಶಾಪ್ಗೆ ಹೋಗ್ತಾ ಇದ್ದೀನಿ. ವೀಡಿಯೋ ಅಪ್ಲೋಡ್ ಮಾಡಬೇಕು. 6 ಗಂಟೆ 6:30 ಆಗಿಬಿಟ್ಟಿದೆ, ಇನ್ನೂ ಅಪ್ಲೋಡ್ ಮಾಡಿಲ್ಲ, ಚಾರ್ಜ್ ಇರಲಿಲ್ವಲ್ಲ. ಸೊ ಹಂಗಾಗಿ ಇವತ್ತು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಎನಿ ಕಾಸ್ಟ್ ಇವತ್ತು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ಕೂಡ ವ್ಲಾಗ್ ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಚಾರ್ಜ್ ಇರಲಿಲ್ವಲ್ಲ. ಸೊ ಹಂಗಾಗಿ ಆ್ಯಂಡ್ ಫುಲ್ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ಒಂದು ನಿಮಿಷ. ಸೊ ಎಸ್, ಫುಲ್ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಎಲ್ಲ ಅಲ್ಲಿದೆ. ಒಂದಷ್ಟು ಕಾಸ್ಮೆಟಿಕ್ಸ್ ತೊಗೊಂಡು ಬಂದೆ. ಸ್ವಲ್ಪ ಜಾಸ್ತಿ ಆರ್ಡರ್ಸ್ ಇದೆ, ಹಂಗಾಗಿ ಸ್ವಲ್ಪ ಬೇಗ ಬೇಗ ಪ್ರಾಡಕ್ಟ್ ಎಲ್ಲ ಖಾಲಿ ಆಗ್ತಾಯಿದೆ. ಆಲ್ಮೋಸ್ಟ್ ನಾನು 1 ಇಯರ್ ಆಯಿತು ನಾನು ಪ್ರಾಡಕ್ಟ್ಗೆಲ್ಲ ಒಂದೇ ಸಲ ಇನ್ವೆಸ್ಟ್ ಮಾಡಿದ್ದು. ಸ್ವಲ್ಪ ಒಂದಷ್ಟು ಖಾಲಿ ಆಗಿದೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ತೊಗೊಂಡು ಬಂದೆ ಪ್ರಾಡಕ್ಟ್ಸು. ಆ್ಯಂಡ್ ಒಂದಷ್ಟು ಬಟ್ಟೆ ತೊಗೊಂಡೆ. ಎಸ್, ಆ್ಯಂಡ್ ಇವಾಗ ನಮ್ಮ ಶಾಪ್ಗೆ ಹೋಗ್ತಾ ಇದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಹಂಗಾಗಿ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಹೊರಡೋಣ. ನಮ್ಮ ಮನೆಯವರೆಲ್ಲ ಇದ್ದಾರೆ, ಅವರು ಮತ್ತು ಅವ್ರ ಫ್ರೆಂಡ್ ಇಬ್ಬರು ಹೊರಗಡೆ ಹೋಗ್ತಾ ಇದ್ದಾರೆ. ಅವ್ರ ಫ್ರೆಂಡು ಕೇರಳದಿಂದ ಬಂದಿದ್ದಾರೆ, ಫೋಟೋಗ್ರಾಫರ್. ನೋಡಿ ಅವ್ರದ್ದು ಲಗೇಜ್ ಇಲ್ಲಿದೆ. ಎಸ್, ಅವರಿಬ್ಬರು ಹೊರಗಡೆ ಹೋಗ್ತಾ ಇದ್ದಾರೆ. ನನ್ನ ಶಾಪ್ ಹತ್ರ ಬಿಟ್ಬಿಟ್ಟು ಅವರಿಬ್ಬರು ಹೊರಗಡೆ ಹೋಗ್ತಾರೆ. ಸೊ ಬನ್ನಿ ಹೋಗೋಣ. ಅವರು ಕೂಡ ಕೇರಳದಿಂದ ಬಂದು ಅವ್ರನ್ನು ಪಿಕ್ ಮಾಡ್ಕೊಂಡು ಒಟ್ಟಿಗೆ ಕರ್ಕೊಂಡು ಬಂದ್ವಿ ಮನೆಗೆ. ಇವಾಗ ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಆ್ಯಂಡ್ ಮತ್ತೆ ಸಂಜೆ ಸಿಗ್ತೀನಿ ಗೈಸ್, ಬಾಯ್. ಶಾಪ್ ಹತ್ರ ಬಂದೆ. ಸೊ ನಮ್ಮ ಸಾರ ಅಂತ ನನಗೆ ವ್ಲಾಗ್ ಮಾಡೋಕ್ಕೂ ಬಿಡ್ತಾ ಇಲ್ಲ, ವಾಯ್ಸ್ ಕೊಡೋಕ್ಕೂ ಬಿಡ್ತಾ ಇಲ್ಲ ವೀಡಿಯೋಗೆ, ಫುಲ್ ಅರ್ಚಾಡ್ತಾ ಇದ್ದಾಳೆ. ಶಾಪ್ ಹತ್ರ ಬಂದೆ, ನನ್ನ ಬಿಟ್ಬಿಟ್ಟು ಅವರು ಮತ್ತು ಅವ್ರ ಫ್ರೆಂಡ್ ಇಬ್ಬರು ಸುಮ್ಮನಿರಮ್ಮ, ಇಬ್ಬರು ಹೊರಗಡೆ ಹೋದರು. ಸೊ ನಾನು ಮತ್ತು ನಮ್ಮ ಸಾರ ಇಬ್ಬರು ಕೂತಿದ್ದೀವಿ. ಸೊ ಇವಾಗ ವೀಡಿಯೋನ ಅಪ್ಲೋಡ್ ಮಾಡಿದೆ, ಮಾಡಿಬಿಟ್ಟು ಕೂತಿದ್ದೀನಿ. ವಾಯ್ಸ್ ಕೊಡೋಕ್ಕೆ ಬಿಡ್ತಾಯಿಲ್ಲ ಗೈಸ್, ಫುಲ್ ಕಿರ್ಚಾಡ್ತಾ ಇದ್ದಾಳೆ. ಸೊ ಅವಳಿಗೂ ಫುಲ್ ಟಯರ್ಡ್ ಆಗಿದೆ. ಫಸ್ಟ್ ಟೈಮ್ ನಾ ಅವಳನ್ನ ಅಷ್ಟು ದೂರ ಟ್ರಾವೆಲ್ ಮಾಡಿಸಿರೋದು, ಮೈಸೂರು ಫಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ದು. ಆಯ್ತಮ್ಮ ಆಯ್ತಮ್ಮ. ಮತ್ತು ಫುಲ್ಲು ಅವಳಿಗೆ ದೃಷ್ಟಿ ಆಗಿದೆ, ದೃಷ್ಟಿ ತೆಗಿಬೇಕು ಫಸ್ಟು. ಸೊ ಅಷ್ಟೇ ಇವಾಗ ನೋಡಿ ಮಲ್ಕೋತಾಳೆ ಅಷ್ಟೇ. ಇವಾಗ ಜಾಣ ಮಗಳು ಮಲ್ಕೋತಾಳೆ ಈಗ, ಜಾಸ್ತಿ ತೀಟೆ ಮಾಡಲ್ಲ ಗೈಸ್, ಮುದ್ದು ಮುದ್ದು ಇದು. ಸೊ ಅವ್ರು ಬರೋವರೆಗೂ ನಾನು ಶಾಪಲ್ಲೇ ಕೂತಿರ್ತೀನಿ. ಆ್ಯಂಡ್ ವೀಡಿಯೋನ ಅಪ್ಲೋಡ್ಗೆ ಹಾಕಿದ್ದೀನಿ, ಅಪ್ಲೋಡ್ ಆಗ್ತಾ ಇದೆ. ನಾನು ಮಾತಾಡಿದ್ರೆ ಅರ್ಥ ಇದ್ದಾಳೆ, ನಾನು ಸುಮ್ಮನೆ ಇದ್ದರೆ ಸುಮ್ಮನೆ ಇರ್ತಾಳೆ ನೋಡಿ. ಇವಾಗ ವೀಡಿಯೋ ಅಪ್ಲೋಡ್ ಎಲ್ಲ ಆದಮೇಲೆ ಅವ್ರು ಬರ್ತಾರೆ. ಸೊ ಮನೆಗೆ ಹೋಗಬೇಕು, ಏನಾದರೂ ಅಡುಗೆನೂ ಕೂಡ ಮಾಡಬೇಕು. ಸಾರಾ ಮಮ್ಮ ಅಡುಗೆ ಮಾಡಬೇಕು. ಅವರು ಇವತ್ತು ನಮ್ಮ ಮನೇಲೆ ಉಳ್ಕೋತಾರೆ, ನನ್ನ ಹಸ್ಬೆಂಡ್ ಫ್ರೆಂಡು. ಹಾಗಾಗಿ ಹೋಗಿ ಏನಾದರೂ ಮಾಡಬೇಕು. ಸೊ ಓಕೆ, ನಾನು ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್, ಬಾಯ್. ಸೊ ಎಸ್, ನಾನು ನಿನ್ನೆ ಡ್ರೈ ಸ್ಕಿನ್ ಅವ್ರಿಗೆ ಬೆಸ್ಟ್ ಮಾಯ್ಶ್ಚರೈಸರ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಗೈಸ್, ನಾನು ಶಾಪಲ್ಲಿದ್ದೀನಿ ಇನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿನ್ನೆ ಡ್ರೈ ಸ್ಕಿನ್ ಅವ್ರಿಗೆ ಹೇಳಿದೆ ಮಾಯ್ಶ್ಚರೈಸರು, ಆ್ಯಂಡ್ ಇವತ್ತು ಆಯಿಲಿ ಸ್ಕಿನ್ ಅವ್ರಿಗೆ ಹೇಳ್ತೀನಿ. ಎಸ್, ಆಯಿಲಿ ಸ್ಕಿನ್ ಅವ್ರಿಗೆ ಬೆಸ್ಟ್ ಮಾಯ್ಶ್ಚರೈಸರ್ ಅಂದರೆ ಆಯಿಲ್ ಫ್ರೀ ಮಾಯ್ಶ್ಚರೈಸರ್ ಮತ್ತು ಲೈಟ್ ವೆಯ್ಟ್ ಮಾಯ್ಶ್ಚರೈಸರ್, ಆ ಥರ ಟೈಪಲ್ಲಿ ಇರೋದನ್ನ ನೀವು ಜಾಸ್ತಿ ಯೂಸ್ ಮಾಡಿ. ಅದರಲ್ಲೂ ಒಂದು ಎರಡು ಮೂರು ನಿಮಗೆ ಮಾಯ್ಶ್ಚರೈಸರ್ಸ್ ನೇಮ್ನ ಹೇಳ್ತೀನಿ ಬೇಕು ಅಂತಂದರೆ. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರಿ, ಲಾಸ್ಟ್ ವೀಡಿಯೋದಲ್ಲಿ ಪ್ರಾಡಕ್ಟು ಲಿಂಕ್ ಅಥವಾ ಪ್ರಾಡಕ್ಟು ಫೋಟೋ ಏನಾದರೂ ಇದ್ದರೆ ಆ್ಯಡ್ ಮಾಡಿ ಅಂತ ಹೇಳ್ತಾಯಿದ್ರಿ. ಸೊ ಎಸ್, ನಾನು ಇವಾಗ ನನ್ನ ಡಿಸ್ಕ್ರಿಪ್ಷನಲ್ಲಿ ಆಯಿಲಿ ಸ್ಕಿನ್ ಅವ್ರಿಗೆ ಬೆಸ್ಟ್ ಮಾಯ್ಶ್ಚರೈಸರ್ ಅಂದರೆ ನಾನು ಹೇಳಬೇಕಾದ್ರೆ ಮೇ ಬಿ ಒಂದಷ್ಟು ಜನಕ್ಕೆ ಅರ್ಥ ಆಗಿಲ್ಲ ನಾನು ಡ್ರೈ ಸ್ಕಿನ್ ಮಾಯ್ಶ್ಚರೈಸರ್ ಹೇಳಿದ್ದು. ಸೊ ಹಂಗಾಗಿ ಇವತ್ತಿನ ವೀಡಿಯೋದಲ್ಲಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಆಯಿಲಿ ಸ್ಕಿನ್ ಅವ್ರಿಗೆ ಬೆಸ್ಟು ಒಂದಷ್ಟು ಮಾಯ್ಶ್ಚರೈಸರ್ಸ್ನ ಲಿಂಕು ಸಿಕ್ಕಿದ್ರೆ ಹಾಕ್ತೀನಿ, ನೇಮ್ಗಳನ್ನ ಹಾಕಿರ್ತೀನಿ. ಆ್ಯಂಡ್ ಡ್ರೈ ಸ್ಕಿನ್ ಅವ್ರಿಗೂ ಕೂಡ ಹಾಕಿರ್ತೀನಿ ನೇಮ್ನ, ಅದರಲ್ಲಿ ನಿಮಗೆ ನೋಡ್ಕೊಳ್ಳಿ. ಸೊ ನಿಮ್ಗೆ ಸರಿಯಾಗಿ ಗೊತ್ತಾಗುತ್ತೆ. ಸೊ ಲಿಂಕು ಏನಾದರೂ ಸಿಕ್ಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಕ್ರೀಮ್ದು. ಸೊ ನೀವು ಡಿಸ್ಕ್ರಿಪ್ಷನಲ್ಲಿ ನೋಡ್ಕೊಳ್ಳಿ. ಆಯಿಲಿ ಸ್ಕಿನ್ ಮತ್ತು ಡ್ರೈ ಸ್ಕಿನ್ಗೆ ಬೆಸ್ಟು ಮಾಯ್ಶ್ಚರೈಸರ್, ಒಂದು ಆಯಿಲಿ ಸ್ಕಿನ್ಗೆ ಒಂದು 3 ಮಾಯ್ಶ್ಚರೈಸರ್ ಮತ್ತು ಡ್ರೈ ಸ್ಕಿನ್ಗೆ ಒಂದು 3 ಮಾಯ್ಶ್ಚರೈಸರ್, ಬೆಸ್ಟ್ ಬೆಸ್ಟ್ ಮಾಯ್ಶ್ಚರೈಸರ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದರ ನೇಮು ಸಿಕ್ಕಿದ್ರೆ ಲಿಂಕು ಹಾಕಿರ್ತೀನಿ, ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ.